ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಬೆಲ್ ಐಕನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಇನ್ಸ್ಪಿರೇಷನ್ ದೊರೆಯುತ್ತೆ. ಈ ವಿಡಿಯೋದಲ್ಲಿ ನಾನು ದ್ವಾದಶ ರಾಶಿಗಳಲ್ಲಿ 4, 5 ಮತ್ತು 6ನೇ ರಾಶಿಗಳಾಗಿರ್ತಕ್ಕಂಥ ಕರ್ಕಾಟಕ, ಸಿಂಹ ಹಾಗೂ ಕನ್ಯಾ ರಾಶಿಯ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾವು ಅಕ್ಟೋಬರ್ ತಿಂಗಳಿನ ದ್ವಾದಶ ರಾಶಿಗಳವರ ಭವಿಷ್ಯವನ್ನು, ಸಂಕ್ಷಿಪ್ತ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಕರ್ಕಾಟಕ ರಾಶಿಯವರಿಗೆ ನೋಡೋದಾದರೆ ಉದ್ಯೋಗದಲ್ಲಿ ನಿರೀಕ್ಷಿತ ಸ್ಥಾನಮಾನ ಪ್ರಾಪ್ತಿ ಆಗುತ್ತೆ. ಸ್ವಲ್ಪ ಕಷ್ಟಪಟ್ಕೊಂಡು ನೀವು ಇಂಟರ್ವ್ಯೂಸ್ ಇತ್ಯಾದಿಗಳನ್ನು ನೀವು ಕ್ರ್ಯಾಕ್ ಮಾಡಿದ್ದೆ ಆದರೆ ಅತಿ ಉತ್ತಮವಾದಂತಹ ಸ್ಥಾನಗಳನ್ನು ಪಡೆತಕ್ಕಂಥ ಅವಕಾಶಗಳಿದ್ದಾವೆ. ಆದರೆ ನೀವು ಮನಸ್ಸು ಮಾಡಬೇಕು, ಅದರ ಬಗ್ಗೆ ಸರಿಯಾದ ತಯಾರಿಯನ್ನು ಮಾಡಿಕೊಂಡು ಎದುರಿಸಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಹೆಚ್ಚು ಸ್ಥಾನಮಾನಗಳನ್ನು ಪಡಿತಕ್ಕಂತಹ ಸಂದರ್ಭಗಳು ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಉದ್ಯೋಗದಲ್ಲಿ ಖರ್ಚು ವೆಚ್ಚನೂ ಸಹ ಹೆಚ್ಚಾಗುತ್ತೆ. ಶುಭ ಕಾರ್ಯಗಳಿಗೆ ಹೆಚ್ಚು ಬಂಗಾರ ಇತ್ಯಾದಿ ಖರೀದಿ ಮಾಡುವ ರೀತಿಯಲ್ಲಿ ಹಣಕಾಸು ಖರ್ಚು ಆಗುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಕೆಲವು ಸರ್ತಿ ಅನಿವಾರ್ಯವಾಗಿ ಮದುವೆ ಮುಂಜಿಗೆ ಕಾರ್ಯಕ್ರಮಗಳು ಅಂತಿದ್ದಾಗ ಬಂಗಾರ ಖರೀದಿ ಮಾಡಲೇಬೇಕಾಗುತ್ತೆ. ಅದನ್ನು ಖರ್ಚು ಅಂದ್ಕೊಳ್ಬೋದು, ಆದ್ರೂ ಸಹ ಅದು ಶುಭದಾಯಕವಾಗಿರೋದ್ರಿಂದ, ಸಂತೋಷವನ್ನು ತರೋದ್ರಿಂದ ಅದು ಉತ್ತಮವಾದಂಥ ಖರ್ಚೇ ಆಗಿರುತ್ತೆ. ಆದರೂ ಸ್ವಲ್ಪ ಲೆಕ್ಕಾಚಾರ ಹಾಕಿ ಕರೆಕ್ಟಾಗಿ ವ್ಯವಹಾರಗಳನ್ನು ಮಾಡೋದು, ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು, ದುಂದು ವೆಚ್ಚವನ್ನು ಕಡಿಮೆ ಮಾಡುವಂಥ ದಿಕ್ಕಿನಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕಾಗುತ್ತೆ. ಹೆಚ್ಚು ಅನಾವಶ್ಯಕ ವಸ್ತುಗಳನ್ನು, ಕಾಸ್ಮೆಟಿಕ್ಸ್ ಆಗಲಿ, ಗೆಜೆಟ್ಗಳಾಗಲಿ, ಇವುಗಳನ್ನೆಲ್ಲ ತಗೊಳ್ಳದೆ ಅದಕ್ಕೆಲ್ಲ ಹೆಚ್ಚು ಹಣವನ್ನು ಖರ್ಚು ಮಾಡದೆ ಇರೋದ್ರಲ್ಲೇ ಅದನ್ನು ಬಳಸ್ಕೊಂಡು ಸುಖ ಸಂತೋಷದಿಂದ ಇರೋದನ್ನು ರೂಢಿ ಮಾಡಿಕೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಅತಿ ಉತ್ತಮವಾದ ತಿಂಗಳು ಅಕ್ಟೋಬರ್ ಆಗಿರುತ್ತೆ. ಬಂಧುವರ್ಗದಿಂದ ಸತ್ಕಾರ್ಯಗಳಿಗೆ ಪ್ರೋತ್ಸಾಹ ಸಿಗುತ್ತೆ. ಮಕ್ಕಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ಅಗತ್ಯ. ಕರ್ಕಾಟಕ ರಾಶಿಯವರು ತಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆಯಿಂದ ನೋಡಬೇಕಾಗುತ್ತೆ. ಅವರ ಚಲನವಲನಗಳನ್ನು ಗಮನಿಸಿಕೊಂಡು ಅವರು ತಪ್ಪು ಹೆಜ್ಜೆಗಳನ್ನು ಇಡ್ತಿದ್ದಾರೋ, ಏನು ಮಾಡ್ತಿದ್ದಾರೆ ಅನ್ನೋದ್ರ ಕಡೆ ಖಂಡಿತವಾಗಿಯೂ ಎಚ್ಚರಿಕೆಯನ್ನು ವಹಿಸಲೇಬೇಕಾಗುತ್ತೆ. ಇನ್ನು ಪಾಲುದಾರಿಕೆಯಲ್ಲಿ ಅಸಮಾಧಾನ, ಒಂದೇ ನೀವು ರೂಮಲ್ಲಿ ಇದ್ದೀರಾ, ಮನೆಯನ್ನು ರೆಂಟಿಗೆ ಶೇರ್ ಮಾಡ್ಕೊಂಡಿದ್ದೀರಾ ಫ್ರೆಂಡ್ಸ್ ಜೊತೆಗೆ, ಅಥವಾ ಇನ್ಯಾವುದಾದ್ರೂ ವ್ಯವಹಾರ ಮಾಡ್ತಿದ್ದೀರಾ, ಇನ್ಯಾವುದಾದ್ರೂ ವ್ಯಾಪಾರ ಮಾಡ್ತಿದ್ದೀರಾ ಅನ್ನೋದಾದರೆ ಸ್ವಲ್ಪ ಎಚ್ಚರಿಕೆ ಬೇಕು. ಪಾಲುದಾರಿಕೆಯಲ್ಲಿ ಬಹಳ ಅಸಮಾಧಾನ ಕಂಡುಬರುತ್ತೆ. ಅದು ದೊಡ್ಡದಾಗಕ್ಕೆ ಬಿಡದೇನೆ ಅಲ್ಲೇ ಚಿವುಟ್ಕೊಂಡು ಅದನ್ನು ಸರಿಯಾಗಿ ಮಾಡ್ಕೊಳ್ಳುವಂಥದ್ದು ತುಂಬ ಶ್ರೇಯಸ್ಸನ್ನು ತರುತ್ತೆ. ಇನ್ನು ಆದಾಯದಲ್ಲಿ ಪ್ರಗತಿ ಆಗತ್ತೆ. ತಾಳ್ಮೆ ಸ್ವಲ್ಪ ಅಗತ್ಯ. ದುಡುಕಿ ಏನಾದರೂ ನಿರ್ಧಾರಕ್ಕೆ ಬರಬಾರ್ದು. ದುಡುಕಿನ ನಿರ್ಧಾರ ನಾಳೆ ತೊಂದರೆಯನ್ನು ತಂದುಕೊಡುತ್ತೆ. ಏನೇ ಕೆಲಸ ಮಾಡೋದಾದ್ರೂ ಸಹ ನಾಲ್ಕು ನಾಲ್ಕು ಸಾರಿ ಯೋಚನೆ ಮಾಡಬೇಕು, ತಿಳಿದವ್ರ ಜೊತೆಗೆ ಚರ್ಚೆಯನ್ನು ಮಾಡಬೇಕು. ತನಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ನಾನು ನಾಳೆ ಬರ್ತಕ್ಕಂತಹ ಯಾವುದೇ ಖರ್ಚು ವೆಚ್ಚಗಳನ್ನು ಅಥವಾ ಏನೇ ಸಂದರ್ಭಗಳನ್ನು ಎದುರಿಸಬಲ್ಲೆನೆ ಅನ್ನುವಂತಹ ಮಾನಸಿಕವಾದಂತಹ ಸ್ಥಿಮಿತವನ್ನು ಇಟ್ಕೊಂಡಿರಬೇಕು, ಅದ್ರ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೊಂಡಿರಬೇಕು ಹಾಗೂ ಬಲಾಢ್ಯವಾದಂತಹ ವಿಚಾರಗಳನ್ನು ಇಟ್ಕೊಂಡಿರ್ಬೇಕು. ಹೀಗಿದ್ದರೆ ಕರ್ಕಾಟಕ ರಾಶಿಯವರ ಅಕ್ಟೋಬರ್ ತಿಂಗಳು ಅತಿ ಉತ್ತಮವಾಗಿ ಸಾಬೀತಾಗತ್ತೆ. ಇನ್ನೇನು ಮನೆ ದೇವರ ಪ್ರಾರ್ಥನೆ ಹಾಗೂ ಮನೆ ಮನೆಗಳಲ್ಲಿ ನಾವು ಆರಾಧಿಸ್ತಕ್ಕಂತಹ ದೈವ ಅವುಗಳ ಆರಾಧನೆಯನ್ನು ಮಾಡಬೇಕು. ಸದಾ ನಿರಂತರವಾಗಿ ಭಕ್ತಿಪೂರ್ವಕವಾಗಿ ದೇವರನ್ನು ನಮಿಸೋದ್ರಿಂದ ಎಲ್ಲ ಕಾರ್ಯಗಳಲ್ಲಿ ಬರ್ತಕ್ಕಂಥ ವಿಘ್ನಗಳು ನಿರ್ವಿಘ್ನವಾಗಿ ಶುಭದಾಯಕವಾಗಿ ಅಕ್ಟೋಬರ್ ತಿಂಗಳು ಸಾಬೀತಾಗುತ್ತೆ. ಇನ್ನು ಸಿಂಹರಾಶಿಯವರ ಬಗ್ಗೆ ಹೇಳಬೇಕು ಅಂತ ಆದರೆ ವ್ಯವಹಾರಗಳಲ್ಲಿ ಸ್ವಲ್ಪ ತಾಳ್ಮೆ ಬೇಕು. ಬಾಯಿಗೆ ಬಂದಿದ್ದೇ ಮಾತಾಡಿದರೆ ಸ್ನೇಹಿತರಾಗಲಿ, ನೆಂಟರಿಷ್ಟರಾಗಲಿ, ಗುರು ಹಿರಿಯರಾಗಲಿ, ಅಕ್ಕ ತಂಗಿಯರಾಗಲಿ, ಯಾರೇ ಆದರೂ ಸಹ ಅಕ್ಟೋಬರ್ ತಿಂಗಳಿನಲ್ಲಿ ನಿಮಗೆ ತಿರುಗಿ ಸರಿಯಾದ ತಿರುಗೇಟನ್ನು ಕೊಡ್ತಾರೆ. ಎಚ್ಚರ ಇಟ್ಕೊಳ್ಬೇಕು ಸಿಂಹರಾಶಿಯವರು. ಬಹಳ ಮಾತಿನಲ್ಲಿ ಅಳೆದು ತೂಗಿ ಮಾತನಾಡಿದರೆ ಮಾತ್ರ ನಿಮಗೆ ವ್ಯವಹಾರದಲ್ಲಿ ಸಲೀಸಾಗಿ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ವಿನಾಕಾರಣ ಸ್ನೇಹಿತರು ಮತ್ತು ಬಂಧುವರ್ಗದವರಿಂದ ನಿಷ್ಠುರನ್ನು ಎದುರಿಸಬೇಕಾಗುತ್ತೆ. ನೀವು ಕೆಟ್ಟ ಮಾತುಗಳನ್ನು, ಅಪವಾದಗಳನ್ನು ಕೇಳಬೇಕಾಗುತ್ತೆ. ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಬೇಕು ಮತ್ತು ಕಾಳಜಿಯಿಂದ ಅವರನ್ನು ನೋಡ್ಕೊಳ್ಬೇಕಾಗುತ್ತೆ. ಮಕ್ಕಳ ದಾರಿ ಯಾವ ಕಡೆ ಹೋಗ್ತಿದೆ ಅನ್ನೋದನ್ನು ಸಹ ನೀವು ಗಮನಿಸಬೇಕು. ಹಲವು ಸರ್ತಿ ನಾವು ಪೋಷಕರಾದಂಥವ್ರು ಏನು ಮಾಡ್ತೀರಿ, ನಮ್ಮ ಮಕ್ಕಳು ಒಳ್ಳೆಯವರು, ಅವ್ರೇನು ಮಾಡೋದಿಲ್ಲ, ಅವ್ರಂಥವ್ರು ಇಂಥವ್ರು ಅಂತ ನಮಗೆ ಓವರ್ ಕಾನ್ಫಿಡೆನ್ಸ್ ಇರುತ್ತೆ. ಆದರೆ ಈ ಓವರ್ ಕಾನ್ಫಿಡೆನ್ಸನ್ನು ಸಿಂಹರಾಶಿಯವರು ಖಂಡಿತ ಬಿಡಲೇಬೇಕು. ಮಕ್ಕಳು ತುಳಿಯುವ ದಾರಿಯನ್ನು ನೋಡಲೇಬೇಕಾಗುತ್ತೆ, ಗಮನಿಸಲೇಬೇಕಾಗುತ್ತೆ. ಎಲ್ಲವೂ ಸಹ ನಾವು ಅಂದ್ಕೊಂಡಂತೆ ಆಗೋದಿಲ್ಲ. ಅವರ ವಯೋಧರ್ಮಕ್ಕನುಗುಣವಾಗಿ ಅವರ ವ್ಯವಹಾರಗಳಿಗೆ ಹಾಗೂ ಕೆಲಸಗಳಿಗೆ ಅನಿವಾರ್ಯವಾಗಿ ಅವರು ಕೆಲವು ಸರ್ತಿ ಬೇರೆ ಬೇರೆ ಮಾರ್ಗಗಳನ್ನು ತುಳಿಯುವಂತಹ ಪರಿಸ್ಥಿತಿಗಳು ಬರುತ್ತೆ. ಬಹಳ ಎಚ್ಚರ, ಬಹಳ ಎಚ್ಚರ ಸಿಂಹರಾಶಿಯವರು. ಹಾಗೆ ಹೊಸ ಉದ್ಯೋಗದಲ್ಲಿ ಹೋಗಬೇಕು ಅಂತಿದ್ರೆ ಬೇಡ, ಈಗ ಮಾಡ್ತಿರ್ತಕ್ಕಂಥದ್ದನ್ನೇ ಮುಂದುವರಿಸ್ಬೋದು. ಪಾಲುದಾರಿಕೆ ಮಾಡಬೇಕು, ಅದರಲ್ಲಿ ಏನಾದರೂ ನಾವು ಸಾಧನೆಯನ್ನು ಮಾಡಬೇಕು ಅಂದರೆ ಅದೂ ಬೇಡ, ಅದು ಖಂಡಿತವಾಗಿಯೂ ಬಿದ್ದು ಹೋಗುತ್ತೆ. ಅದರಿಂದ ತುಂಬ ಕಷ್ಟ ನಷ್ಟಗಳೇ ಉಂಟಾಗುತ್ತೆ. ಇನ್ನೊಬ್ಬರಿಗೆ ದುಡ್ಡನ್ನು ಕೊಡೋಕ್ಕೆ ಹೋಗಬೇಡಿ, ನೀವು ಸಾಲವನ್ನು ತಗೊಳಕ್ಕೆ ಹೋಗಬೇಡಿ. ಸಾಲ ತಗೊಂಡ್ರೆ ತೀರ್ಸೋಕ್ಕಾಗಲ್ಲ, ಸಾಲ ಕೊಟ್ಟರೆ ಕೊಟ್ಟ ದುಡ್ಡು ವಾಪಸ್ಸು ಬರೋದಿಲ್ಲ. ಈ ರೀತಿಯಲ್ಲಿ ಒಂಥರ ಜಂಜಾಟದಂತಹ ಒಂದು ಜೀವನ ಅಕ್ಟೋಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗಿದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಮನೆದೇವರ ಪೂಜೆಯನ್ನು ಮಾಡಿ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಳಿ, ವ್ಯವಹಾರವನ್ನು ಸೂಕ್ಷ್ಮವಾಗಿ ಗಮನಿಸಿ, ಎಚ್ಚರಿಕೆಯಿಂದ ಮಾತನಾಡಿ. ಸಿಂಹರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಸಾಂಸಾರಿಕ ಜೀವನದಲ್ಲಿ ಸುಖ ಹಾಗೂ ಸಂತೃಪ್ತಿ ಇರುತ್ತೆ. ಆರಾಮಾಗಿ ಇರ್ಬೋದು. ಬರ್ತಕ್ಕಂತಹ ಯಾವುದೇ ತೊಂದರೆಗಳನ್ನು ಸಮಾಧಾನದಿಂದ ನೀಗಿಸ್ಕೊಳ್ತಕ್ಕಂತಹ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತೀರಾ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೃಪ್ತಿ ಇರುತ್ತೆ, ಆದರೆ ಖರ್ಚು ಅತಿಯಾಗಿ ಬರುತ್ತೆ. ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿ ಇರುತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ. ಹಾಗೆಯೇ ಉತ್ತಮ ಧನಲಾಭ ಕೆಲವು ಸರ್ತಿ ಕಂಡುಬರುತ್ತೆ, ಆದರೆ ಬಂದಷ್ಟೇ ವೇಗದಿಂದ ಅದು ಶುಭ ಕಾರ್ಯಗಳಿಗೆ ಖರ್ಚಾಗುತ್ತೆ, ಕೈಯಲ್ಲಿ ಖಂಡಿತವಾಗಿ ಉಳಿಯೋದಿಲ್ಲ.
ಆದರೆ ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ, ಶುಭ ಕಾರ್ಯಗಳಿಗೆ ಖರ್ಚಾಗೋದ್ರಿಂದ, ಅನಿವಾರ್ಯ ಕಾರ್ಯಗಳಿಗೆ ಖರ್ಚಾಗೋದ್ರಿಂದ ಅದು ಸಂತಸವನ್ನೇ ತಂದುಕೊಡುತ್ತೆ. ಇನ್ನು ಉದ್ಯೋಗದಲ್ಲಿರೋರಿಗೆ ಮೇಲಾಧಿಕಾರಿಗಳಿಂದ ಪ್ರೋತ್ಸಾಹ ಸಿಗ್ಬೋದು. ಒಳ್ಳೆ ಕೆಲಸ ಮಾಡ್ತೀರಾ ಅಥವಾ ಪ್ರಮೋಷನ್ನಿಗೆ ನೀವು ಅರ್ಹರಿದ್ದೀರಾ ಅನ್ನುವಂಥ ಪ್ರಶಂಸಾತ್ಮಕ ಮಾತುಗಳು ಬರ್ಬೋದು. ಹಾಗೇನೆ ಜೊತೆಯಲ್ಲಿದ್ದವರು ಹಿತಶತ್ರುಗಳು ಅಂತ ಇರ್ತಾರಲ್ಲ, ಕಲೀಗ್ಸ್ ಅಂತ, ಅವರಿಂದ ನಿಮಗೆ ಹಿನ್ನಡೆನೂ ಆಗ್ಬೋದು. ಹಿಂದ್ಗಡೆಯಿಂದ ಕಾಲೆಳೆಯೋದು ಗೊತ್ತಾಗ್ದೇನೆ ನೀವು ಬಿದ್ದ ಮೇಲೆ, ಮುಗ್ಗರಿಸಿ ಬಿದ್ದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಓಹೋ ಹೀಗಾಗಿದ್ಯಾ ಅಂತ. ಇಂಥ ಪರಿಸ್ಥಿತಿಗಳು ಸುಮಾರು ಕನ್ಯಾ ರಾಶಿಯವರಿಗೆ ಎದುರಾಗುತ್ತೆ. ಇನ್ನು ಮನರಂಜನೆಯಲ್ಲಿ ಆಸಕ್ತಿ ಇರುತ್ತೆ ನಿಮಗೆ. ಸಾಂಸಾರಿಕ ಜೀವನ ಸುಖವಾಗಿರುತ್ತೆ. ಹೆಚ್ಚಿನ ಏರುಪೇರುಗಳು ಏನೂ ಇರೋದಿಲ್ಲ. ಹಣಕಾಸಿನ ಖರ್ಚು ವೆಚ್ಚದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಆರೋಗ್ಯವನ್ನು ನೋಡ್ಕೊಳ್ಬೇಕು. ಮನೆಯಲ್ಲಿ ಮಕ್ಕಳು ಉತ್ತಮ ರೀತಿಯಲ್ಲಿ ಇರ್ತಾರೆ, ಅದರ ಬಗ್ಗೆ ಚಿಂತೆ ಮಾಡುವಂಥ ಅಗತ್ಯವಿಲ್ಲ. ದಿನನಿತ್ಯ ಮಾಡ್ತಕ್ಕಂತಹ ದೇವರ ಪೂಜೆಯನ್ನು ಸಲೀಸಾಗಿ ಮಾಡಿ ಭಕ್ತಿಯಿಂದ ಇದ್ದರೆ ಕಾರ್ಯಗಳು ಸುಗಮವಾಗಿ ನೆರವೇರುತ್ತೆ. ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಹೆಚ್ಚಿನ ಶುಭವನ್ನೇ ತರುತ್ತೆ. ಅಂತಹ ಕಷ್ಟಕರವಾದಂತಹ ಪ್ರಸಂಗಗಳನ್ನು ತಂದುಕೊಡೋದಿಲ್ಲ. ಗೋಚಾರ ಫಲ ಮಾತ್ರ ಇದು ಆಗಿರುತ್ತೆ. ಅವರವರ ಜನ್ಮ ಜಾತಕಕ್ಕೆ ಅನುಗುಣವಾಗಿ ಅವರವರ ಭವಿಷ್ಯ ಸ್ವಲ್ಪ ವ್ಯತ್ಯಾಸಗಳು ಆಗುತ್ತೆ. ಗ್ರಹಗತಿಗಳು, ಗ್ರಹಗಳ ಚಲನೆಯಿಂದ ಬೇರೆ ಬೇರೆ ಪರಿಸ್ಥಿತಿಗಳು ಒದಗಿ ಬರುತ್ತೆ. ಇವನ್ನೆಲ್ಲವೂ ನೀವು ಕೂಲಂಕಷವಾಗಿ ತಿಳ್ಕೊಳ್ಬೇಕು ಅಂತೇಳಿ ಹೇಳಿ ಆದರೆ ನಿಮ್ಮ ಜಾತಕವನ್ನು, ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿಗಳಲ್ಲಿ, ಅಂದರೆ ಜ್ಯೋತಿಷ್ಯ ಶಾಸ್ತ್ರವನ್ನು ಚೆನ್ನಾಗಿ ತಿಳಿದಿರ್ತಕ್ಕಂತಹ ವ್ಯಕ್ತಿಗಳಲ್ಲಿ ತೋರಿಸ್ಕೊಂಡ್ಬಿಟ್ಟು ಏನಾದರೂ ಪರಿಹಾರಗಳಿದ್ರೆ ಮಾಡ್ಕೋಬಹುದು. ಅಕ್ಟೋಬರ್ ತಿಂಗಳು ನವರಾತ್ರಿಯ ದೇವಿ ದುರ್ಗಾ ಮಾತೆ ಎಲ್ಲರಿಗೂ ಸಹ ಸಕಲ ಸೌಭಾಗ್ಯವನ್ನು ತಂದುಕೊಡ್ಲಿ ಅಂತ ಹಾರೈಸ್ತೇನೆ. ನಮಸ್ಕಾರ. ಮುಂದಿನ ವಿಡಿಯೋ ಉಳಿದ 6 ರಾಶಿಗಳವರ ಅಕ್ಟೋಬರ್ ತಿಂಗಳಿನ ಗೋಚಾರ ಫಲ, ಸತ್ಯ ಗೋಚಾರ ಫಲ ಆಗಿರುತ್ತೆ. ಅದ್ರ ಬಗ್ಗೆ ಗಮನ ಹರಿಸಿ ಹಾಗೂ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಕಳಿಸಿಕೊಡಿ. ನಮಸ್ಕಾರ.